Hi guys, welcome to my channel Soundarya YouTube channel. ಮಾರ್ನಿಂಗಿಂದ vlog start ಮಾಡ್ತಾಯಿದ್ದೀನಿ. ಹೊರಗಡೆ ಕಸ ಗುಡಿಸಿ, ಉದಾಸಲು ತೊಳೆದು, ಬಟ್ಟಿಟ್ಟು ರಂಗೋಲಿ ಬಿಡ್ತಾಯಿದ್ದೀನಿ. ರಂಗೋಲಿ ಬಿಟ್ಟು ಇವಾಗ ಕಾಫಿ ಮಾಡ್ತಾ ಇದ್ದೀನಿ. ಹೇಳಬೇಕು ಅಂದರೆ ಇವತ್ತಿನ ದಿನ ಏನೋ ಒಂಥರ ಮನಸ್ಸೇ ಸರಿ ಇರಲಿಲ್ಲ. ಹೇಳಿದ್ನಲ್ಲ ಮುಂಚೆನೇ ಯಾವ ಥರ ನಂಗೆ ಫೀಲ್ ಆಗ್ತಿತ್ತು ಅಂತ. ಹೇಳಬೇಕು ಅಂದರೆ ಇದು ಈ ವಿಡಿಯೋ ಏನು ಮಾಡ್ತಾಯಿದ್ದೀನಲ್ವ, ಇದು ಎಡಿಟ್ ಮಾಡಿ ಇಟ್ಟಿದ್ದೆ, ನಿನ್ನೆನೇ ನಾನು ಅಪ್ಲೋಡ್ ಮಾಡಬೇಕಾಗಿತ್ತು. ಬಟ್ ವಾಯ್ಸ್ ರೆಕಾರ್ಡ್ ಕೊಟ್ಟಿರಲಿಲ್ಲ. ಯಾಕಂದರೆ ಅದೇ ಒಂಥರ ಮನ್ಸು ಸರಿ ಇಲ್ಲ, ಒಂಥರ ಬಲ್ಪು ಹಾಕಿದಾಗ ಸ್ಟಾರ್ಟಿಂಗ್ ನಾವು ಬಲ್ಪ್ ಹಾಕಿದಾಗ ಅದು ಡಿಮ್ ಆ್ಯಂಡ್ ಡಿಪ್ ಆಗುತ್ತಲ್ಲ, ಅದು ಒಂದು ಸತಿ ಆನ್ ಆಗುತ್ತೆ, ಆಫ್ ಆಗುತ್ತೆ, ಆನ್ ಆಗುತ್ತೆ, ಆಫ್ ಆಗುತ್ತೆ, ಆ ಥರ ಮೂಡ್ ಸ್ವಿಂಗ್ಸ್ ಆಗ್ತಾಯಿರುತ್ತೆ. ಏನಂತ ಮನಸ್ಸೇ ಇರಲಿಲ್ಲ ವಾಯ್ಸ್ ರೆಕಾರ್ಡ್ ಕೊಡೋಕ್ಕೂ. ಬಟ್ ಹೀಗೆ ಬಿಟ್ಟರೆ ಹಿಂಗೆ ಇದ್ಬಿಡ್ತೀನಿ, ಆದಷ್ಟು ಒಂಥರ ನಂಗೆ ನಾನೇ ಧೈರ್ಯ ಹೇಳ್ಕೊಬೇಕಲ್ವ, ಅದಕ್ಕೆ ವಾಯ್ಸ್ ರೆಕಾರ್ಡ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡೋಣ ಅಂತ ಇವಾಗ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಹೇಳಬೇಕು ಅಂದರೆ ಈ ವಿಡಿಯೋನ ನಿನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ಇವಾಗ ವಾಯ್ಸ್ ರೆಕಾರ್ಡ್ ಕೊಟ್ಟು ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಕಾಫಿ ಮಾಡಿದೆ, ಅದರದ್ದು ಪಾತ್ರೆಗಳು ಲೋಟಗಳಿದ್ವಲ್ಲ ನೀಟಾಗಿ ತೊಳೆದ್ಬಿಟ್ಟು ಮಾಮೂಲಿ ಬಟ್ಟೆಯಲ್ಲಿ ಒಣ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಇಡ್ತೀನಿ. ಪಾತ್ರೆ ತೊಳೆದ್ನಲ್ವ, ಅದರ ನೀರೆಲ್ಲ ಸಿಡ್ದಿತ್ತು ಶೆಲ್ಫ್ ಮೇಲೆ ಮತ್ತು ಗ್ಯಾಸ್ ಸ್ಟವ್ ಮೇಲೆಲ್ಲ, ಅದಕ್ಕೆ ನೀಟಾಗಿ ಒರೆಸ್ತಾ ಇದ್ದೀನಿ. ನಾನು ನಿಮಗೆ ಮುಂಚೆನೇ ಹೇಳಿದ್ನಲ್ವ, ಹಾಸಿಗೆ ಏನು ಇಡ್ಸಿಲ್ಲ, ಕಾಂಪೌಂಡಲ್ಲೇ ಇದೆ ಅಂತ. ಅದೇ ಅವ್ರಿಗೆ ಟೈಮ್ ಸಿಗ್ತಿರಲಿಲ್ಲ, ಬ್ಯುಸಿ ಇದ್ದೀವಿ ಅಂತ ಹೇಳ್ತಾಯಿದ್ರು. ಸದ್ಯ ಹೆಂಗೋ ಇವತ್ತು ಬಂದು ಇಟ್ಕೊಟ್ರು, ಅದಕ್ಕೆ ಬೆಡ್ ಕವರ್ ಹಾಕ್ತಾಯಿದ್ದೀನಿ.
ಮನೆ ಫುಲ್ ಆರ್ಗನೈಸ್ ಆಗಿದೆ, ನೀಟಾಗಿ ಎಲ್ಲ ಐಟಮ್ಸ್ ಎಲ್ಲ ಜೋಡಿಸಿದ್ದೀವಿ. ಬಟ್ ಹೊರ್ಗಡೆ ಇದು ಒಂದು ಟೇಬಲ್ಲು ಮತ್ತು ಅಲ್ಲಿ ಚೇರು, ಆ ಬಿಂದಿಗೆ ಮತ್ತು ಅದು ಚಪ್ಪಲಿ ಬಿಡೋಂಥ ಸ್ಟ್ಯಾಂಡು ಅವೆಲ್ಲ ನೀಟಾಗಿ ಇನ್ನೂ ಆರ್ಗನೈಸ್ ಆಗಿರಲಿಲ್ಲ. ನೀವು ಬೇಕಾದ್ರೆ ತೊಳೆದು ಇರಲಿಲ್ಲ, ಅದಕ್ಕೆ ನೀಟಾಗೆಲ್ಲ ತೊಳೆದ್ಬಿಟ್ಟು ಹಾಗೆ ಅಲ್ಲೇ ಇಡ್ತಾಯಿದ್ದೀನಿ. ಈಗ ಜಾಸ್ತಿ ಯೂಸ್ ಮಾಡಲ್ಲ ಇದು ಏನು ಸ್ಟ್ಯಾಂಡು ಮತ್ತು ಟೇಬಲ್ಲು, ಅದಕ್ಕೆ ಹೊರ್ಗಡೆನೇ ಇಡ್ತಾಯಿದ್ದೀನಿ. ಈ ಡ್ರಮ್ಮು ಕೂಡ ನಾವು ಜಾಸ್ತಿ ಯೂಸ್ ಮಾಡಲ್ಲ, ಅದಕ್ಕೆ ನಾವು ಜಾಸ್ತಿ ಯೂಸ್ ಮಾಡದೇ ಇರೋಂಥ ಐಟಮ್ಸ್ ಎಲ್ಲ ಡ್ರಮ್ ಒಳಗೆ ಹಾಕ್ಬಿಟ್ಟು ಹಾಗೆ ಮುಚ್ಚಿಟ್ಟಿದ್ದೀನಿ. ಇದೊಂದಿಷ್ಟು ನೀಟ್ ಮಾಡಿಬಿಟ್ಟು ಅಲ್ಲಿ ಬಟ್ಟೆ ಒಣಗಾಕಿದ್ದಾರಲ್ವ, ಕೆಳಗಡೆ ಫುಲ್ ಧೂಳಾಗಿಬಿಟ್ಟಿದೆ, ಗಲೀಜಾಗಿಬಿಟ್ಟಿದೆ. ಪೊರ್ಕೆ ಮತ್ತು ಅವ್ರದ್ದು ಧೂಳು ಗುಡ್ಸೋಂಥ ಕೋಲೆಲ್ಲ ಅಲ್ಲೇ ಬಿಟ್ಟಿದ್ದಾರೆ. ಅದೆಲ್ಲ ಸ್ವಲ್ಪ ನೀಟ್ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ನೀಟ್ ಮಾಡ್ತಾಯಿದ್ದೀನಿ. ಬಟ್ ಅಮ್ಮ ಏನೇ ನೀಟ್ ಮಾಡಿದರು ತಿರ್ಗಾ ಕಸ ಹಾಗೇ ಆಗುತ್ತೆ, ಇಲ್ಲಿ ಟೆರೆಸ್ ಮೇಲಲ್ವ ಧೂಳು ಬಂದೇ ಬರುತ್ತೆ ಅಂತ ಹೇಳ್ತಾಯಿದ್ರು. ಸುಮ್ಮನೆ ವೀಡಿಯೋ ಮಾಡಮ್ಮ, ಕೆಲಸ ಮಾಡ್ತಾಯಿದ್ದೀನಲ್ಲ ವ್ಲಾಗಿಗೆ ಹಾಕ್ತೀನಿ ಅಂತ ಹೇಳಿದೆ. ಬಟ್ ಅಮ್ಮ ವೀಡಿಯೋ ಮಾಡ್ತಾನೆ ಸ್ವಲ್ಪ ಮಾತಾಡಿದ್ದಾರೆ, ಅದನ್ನು ಆ್ಯಡ್ ಮಾಡ್ತೀನಿ ಕೇಳಿ.
ನೋಡಿ, ನನ್ನ ಮಗಳು ಸ್ವಲ್ಪ ಹೊತ್ತು ಸುಮ್ಮನೆ ಇರೋಂಗಿಲ್ಲ. ಏನು ಕೆಲಸ ಮಾಡ್ತಾಳೆ ಅಂತಂದರೆ ಶಿವ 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 ಭಗವಂತ, ಏ ಸುಮ್ಮನೆ ಕುತ್ಕೊಳ್ಳೆ, ಸ್ವಲ್ಪ ಸುಧಾರಿಸ್ಕೊಳ್ಳಂದ್ರೂ ಸುಧಾರಿಸ್ಕೊಂತ ಇಲ್ಲ. ಬಂದಾಗಿಂದನೂ ಎಲ್ಲ ನೀಟ್ ಮಾಡ್ತಾ ಇದ್ದಾಳೆ ನೋಡಿ, ಎಲ್ಲ ಒಂತ ಗುಡ್ಸಿದ್ಲು. ಈ ಗಾಳಿ ಒಳಗೆ ಹೆಂಗೆ ಹಾರಾಡ್ತೀವಿ ನೀವೇ ನೋಡ್ರಿ. ಈ ಗಾಳಿ ಒಳಗೆ ಕಸ ಗುಡ್ಸೋಕ್ಕಾಗುತ್ತಾ ಬದ್ವಾಗಿನೂ? ಎಲ್ಲ ಒಂದು ತೆಗ್ಸಿ ಅಂಥ ಗಾಳಿಗೂ ಕಸ ಗುಡ್ಸೋಳೆ, ಗುಡ್ಡೆ ಮಾಡೋಳೆ. ಎಷ್ಟು ನೀಟ್ ಮಾಡ್ತಾ ಇದ್ದಾಳೆ ನನ್ನ ಮಗಳು ಅಂತಂದರೆ ಸಾಕಾಗೋಯ್ತು ನನಗಂತೂ. ನಾನೇನು ಮಾಡ್ತಾಯಿಲ್ಲ. ಹ್ಞೂ ನೋಡಿ, ಎಲ್ಲ ಇದಿಲ್ಲದ ಸೊಂದೆಗೆ ಆ ಪೈಪ್ ಕಡೆಗೆ ಅಲ್ಲೆಲ್ಲ ಇತ್ತಲ್ಲ, ಅದೆಲ್ಲ ತೆಗೆದು ಒಂತಾಗ ಹಾಕಿ ಎಲ್ಲ ಬಾಚ್ಕೊಂತ ಇದ್ದಾಳೆ. ಈ ಗಾಳಿ ಒಳಗೆ ವಾಪಸ್ ರಿಪೀಟ್ ಬರ್ತೈತೆ ಗಾಳಿ. ನೋಡಿ ಹೆಂಗೆ ಹಾರ್ತವೆ ಬಾ ಬಟ್ಟೆಗಳೆಲ್ಲ. ಬಟ್ಟೆಗಳು ವಿಪರೀತ ಹಾರ್ತದೆ ಅಂದರೆ ಅಷ್ಟು ಗಾಳಿ ಬರ್ತಾಯಿದೆ. ಅಂಥ ಗಾಳಿ ಒಳಗೂ ಕಸ ಗುಡಿಸ್ತಾ ಇದ್ದಾಳೆ. ಬೇಡ ಬಾರಮ್ಮ, ಐದು ಗಂಟೆ ಆಯಿತು ಸ್ನಾನಕ್ಕೆ ಹೋಗು ಅಂದರೆ ಹ್ಞೂ ಹ್ಞೂ ಅಲ್ಲಿ ಹತ್ತುವರೆಗೆ ಸ್ನಾನ ಮಾಡ್ಕೊಂಬಿಡೋಳು ಹಳ್ಳಿಯಲ್ಲಿದ್ದಾಗ. ಇಲ್ಲಿ ಹತ್ತು ಐದು ಗಂಟೆ ಆರು ಗಂಟೆ ಆದರೂ ಮಾಡ್ಕೊಳ್ಳಲ್ಲ ಸ್ನಾನ. ಆ ಥರ ಬದುಕು ಬದುಕು ಬದುಕು. ನೀಟು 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 ಹೆಂಗೆ ಗುಡ್ಸೋಳಂದರೆ ಕಸ ಹಂಗೆ ಗುಡ್ಸೋಳೆಲ್ಲ. ಇಲ್ಲಿದ್ದು ಇಲ್ಲೆಲ್ಲ ಇತ್ತು ಇಲ್ಲಿ ಕಸ ಕಡ್ಡಿ.
ಅಷ್ಟು ನೀಟ್ ಮಾಡಿ ಇಕ್ಕಿದ್ದಾಳೆ. ಅದೆಲ್ಲನೂ ಜೋಡಿಸಿದ್ದಾಳೆ, ನನ್ನ ಮಗಳೇ ಜೋಡಿಸಿರೋದು ಅದೆಲ್ಲನೂ. ಇಲ್ಲೆಲ್ಲ ತುಂಬ ಅಳ್ಬಿಟ್ಟಿತ್ತು, ಇದೆಲ್ಲ ಫುಲ್ಲು ಎತ್ಬೇಕಾಗ್ತೈತೆ, ತುಂಬ ಇತ್ತು ಇಲ್ಲೆಲ್ಲ ಫುಲ್ಲು ಫುಲ್ ಇಲ್ಲೆಲ್ಲ ಅಳ್ಳಿತ್ತು. ಇದೆಲ್ಲ ನನ್ನ ಮಗಳು ಕ್ಲೀನ್ ಮಾಡೋದು, ನಾನು ಒಂಚೂರೂ ಮಾಡಿಲ್ಲ. ಬರೀ ತಿಕ್ಕಿರೋದು, ತೊಳೆದಿರೋದು, ಒಳಗೆ ತಗೊಂಡೋಗಿ ಇಟ್ಟಿರೋದು, ತಂದಿಟ್ಟಿರೋದು, ಇದೇ ಥರ ಅಷ್ಟೇ. ಇದೆಲ್ಲ ನೋಡ್ರಿ, ಎಲ್ಲ ತೊಳೆದು ಅಲ್ಲಿಗೆಲ್ಲ ಜೋಡಿಸಿ, ಸ್ಟ್ಯಾಂಡ್ ಎಲ್ಲ ಚ ಸ್ಲಿಪ್ಪರ್ ಬಿಡೋದು ಸ್ಟ್ಯಾಂಡು, ಜಾಡು ಗುಡ್ಸೋ ಕೋಲು, ಆ ಟಬ್ಬು ಎಲ್ಲ ನೀಟಾಗಿ ಇಟ್ಬಿಟ್ಟಾಳೆ. ನನಗಂತೂ ಏನೋ ಗರ ಬಡ್ದಳಂಗೆ ಸುಮ್ಮನಾಗ್ಬಿಟ್ಟಿದ್ದೀನಿ, ಅವಳು ಮಾಡ್ತಾಯಿದ್ದಾಳೆ. ಬಾ ಒಣಗಾಕ್ತೀನಿ, ಬಾ ಒಣಗಾಕ್ತೀನಿ ನೋಡ್ರಿ. ಏನು ಸಾಕು ಅಂತ ಅವಳಿಗೆ ಸುಸ್ತೇ ಆಗ್ತಾಯಿಲ್ಲ, ಅವಳಿಗೆ ಆಯಾಸನೇ ಆಗ್ತಾಯಿಲ್ಲ. ಅದೊಂದು ಮಾಡ್ತೀನಿ, ಇದೊಂದು ಮಾಡ್ತೀನಿ, ಇದೊಂದು ಮಾಡ್ತೀನಿ, ಅದೊಂದು ಮಾಡ್ತೀನಿ ಅಂತಲೇ ಎಲ್ಲ ಕೆಲಸ ಮಾಡ್ತಾವಳೆ. ನಂಗಂತೂ ಸುಮ್ಮ ಮಕ್ಕಂಬಿಟ್ರೆ ಒಂದು ವಾರ ಅಲ್ಲ, ಒಂದು ತಿಂಗಳು ಸುಮ್ಮನೆ ರೆಸ್ಟ್ ತಗೊಂಬಿಟ್ರು ನನಗೆ ರೆಸ್ಟ್ ಆಗುತ್ತೆ, ಆ ಥರ ಇದ್ದೀನಿ ನಾನು.
ಒಂದೆರಡು ಸೀರೆಗಳ್ನ ಒಗ್ದಿದ್ರು ಅಮ್ಮ, ಅವನ್ನ ಒಣಗಾಕ್ತಾ ಇದ್ದೀನಿ. ಅವೆರಡು ಸೀರೆಗಳ ಜೊತೆ ಡೈಲಿ ಯೂಸ್ ಮಾಡೋಂಥ ಬಟ್ಟೆಗಳ್ನ ಒಗ್ದಿದ್ರು. ಅವು ಒಣಗಾಕಿದ್ವಲ್ಲ, ಬೇಗನೆ ಆರಿದ್ವು. ತಗೊಂಡು ಬಂದು ನೀಟಾಗಿ ಮಡಚಿಡ್ತಾ ಇದ್ದೀನಿ. ಹೇಳಬೇಕು ಅಂದರೆ ಈ ವಿಡಿಯೋನ ನಾನು ನೆನ್ನೆನೇ ಅಪ್ಲೋಡ್ ಮಾಡಬೇಕಿತ್ತು. ನೆನ್ನೆನೇ ನಾನು ಎಡಿಟ್ ಮಾಡಿದ್ದೆ, ಬಟ್ ವಾಯ್ಸ್ ರೆಕಾರ್ಡ್ ಕೊಟ್ಟಿರಲಿಲ್ಲ. ಆ ವಾಯ್ಸ್ ರೆಕಾರ್ಡ್ ಕೊಡೋಕ್ಕೂ ಕೂಡ ಮನಸ್ಸಿರಲಿಲ್ಲ. ಆ ಥರ ಹೇಳಿದ್ನಲ್ಲ, ಒಂಥರ ಡಿಮ್ ಆ್ಯಂಡ್ ಡಿಪ್ ಆಗುತ್ತಲ್ಲ ಬಲ್ಬ್, ಆ ಥರ ಮೂಡ್ ಸ್ವಿಂಗ್ಸ್ ಆಗ್ತಾಯಿರುತ್ತೆ. ಒಂದು ಸತಿ ಖುಷಿಯಾಗಿರ್ತೀನಿ, ಒಂದು ಸತಿ ಬೇಜಾರಾಗಿರ್ತೀನಿ, ಆ ಥರ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮನಸ್ಸಿಗಾಗಿರೋ ನೋವು ಅದು ಯಾವತ್ತೂ ಬೇಗ ಮಾಯಲ್ಲ. ಬಟ್ ನಾವು ಆದಷ್ಟು ನೆಮ್ಮದಿಯಾಗಿರೋಕ್ಕೆ ಟ್ರೈ ಮಾಡಬೇಕು. ಅದಕ್ಕೆ ನಾನು ವ್ಲಾಗ್ ಮಾಡೋಕ್ಕಂತ ಸ್ಟಾರ್ಟ್ ಮಾಡಿರೋದು. ಸ್ವಲ್ಪ ಮೈಂಡ್ ಬ್ಯುಸಿಯಾಗಿರುತ್ತೆ ಅಂತ ಅಷ್ಟೇ. ಈಗ ವ್ಲಾಗ್ ಮಾಡಬೇಕು, ಎಡಿಟ್ ಮಾಡಬೇಕು, ಅದಕ್ಕೆ ಮೈಂಡನ್ನ ಸ್ವಲ್ಪ ಬ್ಯುಸಿಯಾಗಿ ಇಟ್ಕೊಳ್ಳೋಣ ಅಂತಲೇ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿರೋದು. ಈಗ ವೀಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ಅದಕ್ಕೆ ವಾಯ್ಸ್ ರೆಕಾರ್ಡ್ ಕೊಡಬೇಕು, ಅಪ್ಲೋಡ್ ಮಾಡಬೇಕು ಅನ್ನೋ ಒಂದು ಟೆನ್ಷನಲ್ಲಿರುತ್ತೆ. ಆವಾಗ ಯಾವುದೇ ಥರ ನೆನಪು, ನೋವು, ಬೇಜಾರು ಆಗಲ್ಲ ಅಂತ. ಆದ್ರೂ ಆ ಗ್ಯಾಪಲ್ಲೂ ಸ್ವಲ್ಪ ಬೇಜಾರು, ಮೂಡ್ ಸ್ವಿಂಗ್ಸ್ ಆಗ್ತಾನೆ ಇರುತ್ತೆ. ಯಾವ ಮಟ್ಟಿಗೆ ಅಂದರೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಒಂಥರ ಮನಸ್ಸಿರಲ್ಲ, ವಾಯ್ಸ್ ರೆಕಾರ್ಡ್ ಕೊಡೋಕ್ಕೆ, ಎಡಿಟ್ ಮಾಡೋಕ್ಕೂ ಮನಸ್ಸಿರಲ್ಲ ಆ ಥರ. ಹಂಗಾಗಿನೇ ನಾನು ನಿನ್ನೆ ಅಪ್ಲೋಡ್ ಮಾಡಬೇಕಾಗಿರೋಂಥ ವೀಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಏನು ಮಾಡೋಕೆ, ಈ ಥರ ಆಗ್ತಾ ಇರುತ್ತೆ.
ಇಷ್ಟೇ ಗೈಸ್ ಇವತ್ತಿನ ವೀಡಿಯೋ. ಹೇಳ್ಬೇಕಂದ್ರೆ ನಾನು ಜಾಸ್ತಿ ವೀಡಿಯೋ ಮಾಡಿ ಡೈಲಿ ಏನು ಕೆಲಸ ಮಾಡ್ತೀನೋ ಅದನ್ನೇ ರೆಕಾರ್ಡ್ ಮಾಡಿ ಹಾಕೋಣ ಅಂತ ಇದ್ದೀನಿ. ನನ್ನನ್ನು ನಾನು ಯಾವುದಾದ್ರೂ ಆ್ಯಕ್ಟಿವಿಟೀಸಲ್ಲಿ ತೊಡಗಿಸ್ಕೊಳ್ಳೋಣ ಅಂತ ಇದ್ದೀನಿ, ನೋಡೋಣ. ಸದ್ಯಕ್ಕೆ ನಾನು ಡೈಲಿ ಏನು ಕೆಲಸ ಮಾಡ್ತೀನೋ ಅದನ್ನು ವ್ಲಾಗ್ ಮಾಡಿ ಹಾಕ್ತೀನಿ. ನೋಡೋಣ, ಸ್ವಲ್ಪ ಥಿಂಕ್ ಮಾಡ್ತೀನಿ ಏನೇನು ಆ್ಯಕ್ಟಿವಿಟೀಸಲ್ಲಿ ನನ್ನನ್ನು ನಾನು ತೊಡಗಿಸ್ಕೋಬೋದು ಅಂತ. ಓಕೆ ಗೈಸ್, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ don't forget to like, share, comment and subscribe to my channel.